हटो रत्ती, आ जाओ आ जाओ रत्ती, पीछे आ जाओ, आ जाओ, फुल आ जाओ, आ जाओ, चलो पीछे चलो, चलो पीछे चलो। हाँ आप
जो करबो बला थी कभी अब खाक शिफा है, ऐसा किसी मिट्टी का।
Full highlight.
ಒಳ್ಳೆ ಬರ್ಬೇಕು ನಂದೊಳ್ಳೆ.
ನಮಸ್ಕಾರ. ಈ ಮೊಹರಂ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಡೀತಾ ಐತೆ. ಮಹಬೂಬ್ ನಗರದಲ್ಲಿ ಸುಮಾರು ಎಪ್ಪತ್ತು ವರ್ಷದಿಂದ ಈ ಕಾರ್ಯ ನಡೀತಾ ಐತೆ. ಪ್ರತಿ ವರ್ಷವೂ ಹತ್ತು ದಿವಸ ಮೊಹರಂ ಪ್ರತಿ ವರ್ಷವೂ ಹತ್ತು ದಿವಸ ಮಾಡ್ತೀರಿ. ಅಗ್ನಿಗುಣಿ ಒಂಬತ್ತನೇ ತ ಒಂಬತ್ತನೇ ದಿವಸ ಒಂಬತ್ತನೇ ದಿವಸ ಅಗ್ನಿಗುಣಿ ಹಾಕ್ತೀರಿ. ಊರೆಲ್ಲ ಮೆರವಣಿಗೆ ಇರ್ತೈತೆ. ಪ್ರತಿ ತಿಂಗಳು ಪ್ರತಿ ವರ್ಷ ಇದೇ ಥರ ನಡೀತೈತೆ. ಎಲ್ಲ ಊರಿನ ಮುಖಂಡರು ಎಲ್ಲ ಸೇರಿ ಇಲ್ಲಿ ಪೂಜೆ ಮಾಡಿಸ್ತಾರೆ. ಎಲ್ಲ ಹೆಂಗಸರು ಮಕ್ಕಳು ಎಲ್ಲ ಬಂದು ಮಕ್ಬಡಿ ಇರ್ತದೆ, ಮಕ್ಬಡಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗುತ್ತಾರೆ.